Rajkumar ಬಂಗಾರದ ಮನುಷ್ಯ, ವರ್ಷಗಟ್ಟಲೆ ನಡಿಬೇಕಾದ್ರೂ ಹೋರಾಟ ಮಾಡಿದವರು Vatal Nagaraj. ರಾಜ್ಕುಮಾರ್ಗೆ ಚಿತ್ರಕ್ಕೆ ಥಿಯೇಟರ್ ಕೊಡಿಸಿದವರು Vatal Nagaraj. ನಾನು ರಾಜ್ಕುಮಾರ್ ಚೆನ್ನಾಗಿದ್ದೀವಿ, ಅದು ವಿಚಾರ ಬೇರೆ. ರಾಜ್ಕುಮಾರ್ ಮದ್ರಾಸ್ಲಿದ್ರು, ನೂರನೇ ಚಿತ್ರ ಆಗೋವರೆಗೂ ರಾಜ್ಕುಮಾರ್ ಮದ್ರಾಸ್ನಲ್ಲಿದ್ರು. ರಾಜ್ಕುಮಾರ್, ನರಸಿಂಹರಾಜು, ಬಾಲಕೃಷ್ಣ, ಜಿ ವಿ ಅಯ್ಯರ್, ಈ ನಾಲ್ಕು ಜನ ಒಂದು ಟೀಮ್ ಅವ್ರದ್ದು ಭದ್ರವಾಗಿ ಅವ್ರದೇ ಆದಂಥ ಒಂದು ಚಿತ್ರ ತೆಗೆದ್ರು, ರಣಧೀರ ಕಂಠೀರವ. ಆ ಚಿತ್ರಕ್ಕೆ ಥಿಯೇಟರ್ ಇಲ್ಲ, ನಾನ್ ಥಿಯೇಟರ್ ಕೊಡಿಸ್ದೆ. ಹೋರಾಟ ಅದಕ್ಕೆ ರೂಪ Vatal Nagaraj, ಬೇರೆ ಮಾತೇ ಇಲ್ಲ.
ನಿಮ್ಮ ಹೋರಾಟ ಗೋಕಾಕ್ ಚಳುವಳಿ ಬಗ್ಗೆ ಹೇಳೋದಾದ್ರೆ, ಹೋರಾಟ ಗೋಕಾಕ್ ಚಳುವಳಿ ಅನ್ನೋದು ನಮ್ಮ ಒಂದು ಕರುನಾಡಿಗೆ ಒಂದು ದೊಡ್ಡ ಮೈಲುಗಲ್ಲು ಅಂತಾನೆ ಹೇಳ್ಬೋದು.
ನೀವು ತಿಳ್ ನೀವು ತಿಳ್ಕೊಂಡಿರೋದಷ್ಟೇ. ಅದಕ್ಕಿನ್ನ ಮುಂಚೆನೆ ಐವತ್ತೊಂಬತ್ತು ಅರವತ್ತನೇ ಚಳುವಳಿ ಶುರುವಾಯಿತು. ಕರ್ನಾಟಕ ಏಕೀಕರಣ ಆದದ್ದು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು. ಕರ್ನಾಟಕ ಏಕೀಕರಣ. ಕರ್ನಾಟಕ ಏಕೀಕರಣ ಆದ ಮೇಲೆ ಕನ್ನಡಿಗರಿಗಾಗಿ ಚಳವಳಿ ಶುರುವಾದದ್ದು ತೀವ್ರ ಚಳವಳಿ, Vatal Nagaraj ತೀವ್ರ ಚಳವಳಿ. ಮತ್ತು ಆ ಸಂದರ್ಭದಲ್ಲಿ ಅನಕೃ ಅನಾ ಕೃಷ್ಣರಾಯರು ಬಹಳ ಅದ್ಭುತವಾದಂಥ ಸಾಹಿತಿ, ರಾಮಮೂರ್ತಿ ಹೋರಾಟಗಾರರು, ಅವರು ಚಳವಳಿಲಿ ಶುರು ಮಾಡಿ ಮಾಡಿದ್ರು, ಹಿಂದೆ ಹೊರಟೋದ್ರು. ನಿರಂತರವಾಗಿ ಚಳುವಳಿಯನ್ನು ನಡೆಸ್ಕೊಂಡು ಯಾರಿಗೂ ಎದುರದೆ ಬೆದರದೆ ಯಾರ ಜೊತೆಲಿ ಹೊಂದಾಣಿಕೆ ಮಾಡದೆ ಚಳುವಳಿಯನ್ನು, ಅದಕ್ಕಿರುವ ಗಾಂಭೀರ್ಯ, ಶಕ್ತಿ, ಕನ್ನಡ ಕನ್ನಡ ಅನ್ನೋದನ್ನು ಇಡೀ ಹೆಜ್ಜೆ ಹೆಜ್ಜೆಗೂ ನಾವು ತೀವ್ರವಾಗಿ ನಡೆಸಿದ್ದೇವೆ. ಅದು ಇವತ್ತು ಕರ್ನಾಟಕ ದೇಶ, ರಾಜ್ಯಗಳು ಬೇರೆ ಬೇರೆ ಎಲ್ಲ ಕಡೆನೂ ಗೊತ್ತಿದೆ Vatal Nagaraj ಏನು ಅಂತೇಳಿ. ತಮಿಳುನಾಡಿನವರು ಅನೇಕರು ಮಾತಾಡಿದ್ರು, ನಮ್ಮ ರಾಜ್ಯದಲ್ಲಿದ್ದರೆ ಎಂದೋ ಮುಖ್ಯಮಂತ್ರಿ ಆಗ್ತಾಯಿದ್ರು, Vatal Nagaraj ಅವರು ಕರ್ನಾಟಕದಲ್ಲಿ ಏನು ಹೋರಾಟ ಮಾಡ್ತಾರೆ ಏನು, ಒಂದೊಂದಲ್ಲ ಹೋರಾಟ ಹೋರಾಟ ನಿರಂತರವಾಗಿ ನಡೆದೋಗಿದೆ, ಭಾಳ ನಿರಂತರವಾಗಿ ನಡೆದಿದೆ. ಹೋರಾಟಕ್ಕೆ ಅದಕ್ಕೆ ಎಲ್ಲೇನೇ ಇಲ್ಲ, ನಿ ನಿರಂತರ ಹೋರಾಟ. ಯಾವ ಅನ್ಯಾಯ ಆಗುತ್ತೆ ಹೋರಾಟ, ಕನ್ನಡಕ್ಕೆ ಅನ್ಯಾಯ ಆಯ್ತಾ ಹೋರಾಟ, ಕನ್ನಡಿಗರಿಗೆ ಅನ್ಯಾಯ ಆಯ್ತಾ ಹೋರಾಟ, ಕನ್ನಡ ಭಾಷೆ ಹೋರಾಟ, ಎಲ್ಲ ಥರ, ಬರೀ ಭಾಷೆ ಒಂದೇ ಅಲ್ಲ, ಜನಜೀವನದ ಬಗ್ಗೆನೂ ನಿರಂತರ ಹೋರಾಟ ಮಾಡಿದ್ದೇವೆ.
ಹೌದು ಸರ್. ಹಾಗೆ ನಿಮ್ಗೆ ಅಂದ್ರೆ ಈ ಗೋಕಾಕ್ ಚಳುವಳಿ ಬಗ್ಗೆ ಪರ್ಟಿಕ್ಯುಲರ್ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ ಒಂದು ಗೋಕಾಕ್ ಚಳುವಳಿಯಲ್ಲಿ ರಾಜ್ಕುಮಾರ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಲಾವಿದ್ರು ಕೂಡ ಸಾತಿದ್ರು, ಸಾಹಿತಿಗಳು ಸಾತಿದ್ರು, ನೀವು ಅವ್ರ ಜೊತೆಗಿದ್ರಿ. ರಾಜ್ಕುಮಾರ್ ಅವರ ಚಳುವಳಿ ಅಂತ ಹೇಳಿದ್ರೆ, ಆಮೇಲೆ ರಾಜ್ಕುಮಾರ್ ಅವ್ರಿಗೆ ಕನ್ನಡದ ಮೇಲೆ ಇರುವಂತಹ ಅಭಿಮಾನ ಎಲ್ಲರಿಗೂ ಗೊತ್ತಿರುವಂತಹದ್ದೇ. ನಿಮ್ಮ ಒಡನಾಟ ರಾಜ್ಕುಮಾರ್ ಅವ್ರ ಜೊತೆ ಹೇಗಿತ್ತು?
ನಾನು ರಾಜ್ಕುಮಾರ್ ಚೆನ್ನಾಗಿದ್ದೀವಿ, ಅದು ವಿಚಾರ ಬೇರೆ. ರಾಜ್ಕುಮಾರ್ ಮದ್ರಾಸ್ಲಿದ್ರು. ನೂರನೇ ಚಿತ್ರ ಆಗೋವರೆಗೂ ರಾಜ್ಕುಮಾರ್ ಮದ್ರಾಸ್ನಲ್ಲಿದ್ದರು. ನೂರನೇ ಚಿತ್ರ ಆದಮೇಲೆ ಕರ್ನಾಟಕಕ್ಕೆ ಬಂದರು. ನೂರನೇ ಚಿತ್ರ ಮುಂಚೆ ಮದ್ರಾಸ್ಲಿದ್ದರು. ನಾವೇ ಕರ್ನಾಟಕ ಕರ್ಕೊಂಬಂದವರು. ನಾನೇ ಕರ್ಕೊಂಬಂದು ಇಲ್ಲಿ ನಾಟಕಗಳು ಆಡಿಸ್ತು. ನಾಟಕ ಗಾಂಧಿನಗರ ಗುಬ್ಬಿ ಥಿಯೇಟರ್ನಲ್ಲಿ, ಟೌನ್ ಹಾಲ್ನಲ್ಲಿ ಎಲ್ಲ ಕಡೆ ನಾಟಕ ಮಾಡಿಸ್ತೋ. ಅವರಿಗೆ ಅದಲ್ಲದೆ ಬೇರೆ ಕಡೆ ನಾಟಕ ಆಡಿದ್ರು. ಅವ್ರದ್ದೊಂದು ಗುಂಪಿತ್ತು. ರಾಜ್ಕುಮಾರ್ ಕಲ್ಯಾ ಇದು ರಾಜ್ಕುಮಾರ್, ನರಸಿಂಹರಾಜು, ಬಾಲಕೃಷ್ಣ, ಜಿ ವಿ ಅಯ್ಯರ್, ಈ ನಾಲ್ಕು ಜನ ಒಂದು ಟೀಮ್ ಅವ್ರದ್ದು ಭದ್ರವಾಗಿ. ಅವ್ರದ್ದೇ ಒಂದು ಕಲಾ ಸಂಘ ಅಂತ ಮಾಡ್ಕೊಂಡಿದ್ರು. ಅವ್ರದ್ದೇ ಆದಂಥ ಒಂದು ಚಿತ್ರ ತೆಗೆದ್ರು, ರಣಧೀರ ಕಂಠೀರವ. ಆ ಚಿತ್ರಕ್ಕೆ ಥಿಯೇಟ್ರ್ ಇಲ್ಲ, ನಾನು ಥಿಯೇಟ್ರ್ ಕೊಡಿಸ್ದೆ. ರಾಜ್ಕುಮಾರ್ಗೆ ಚಿತ್ರಕ್ಕೆ ಥಿಯೇಟ್ರ್ ಕೊಡಿಸ್ತವ್ರು Vatal Nagaraj. ರಾಜ್ಕುಮಾರ್ ಬಂಗಾರದ ಮನುಷ್ಯ, ವರ್ಷಗಟ್ಟಲೆ ನಡಿಬೇಕಾದ್ರೂ ಹೋರಾಟ ಮಾಡಿದವರು Vatal Nagaraj. ಆಯ್ತಾ ಇದು. ಆಮೇಲೆ ಯಾವ ಸಿನಿಮಾ ನಟರು ಕನ್ನಡ ಚಳುವಳಿಗಾಗಿ ಹೋರಾಟ ಮಾಡಿ ಜೈಲ್ಗೂ ಹೋಗಿಲ್ಲ, ಲಾಕಪ್ಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಹೋರಾಟ ಅದಕ್ಕೆ ರೂಪ Vatal Nagaraj, ಬೇರೆ ಮಾತೇ ಇಲ್ಲ.